ಸುಖದಾಯಕ ದೇವಾ ಸುರಲೋಕ ಸುಖದಾಯಕ ದೇವಾ ಸರಸಿಜ ಸಮಲೋಚನ ದೇವಾ ಸುರಲೋಕ ಸುಖದಾಯಕ.
ಆರ್ ನಾಗರತ್ನಮ್ಮನವರು ಕನ್ನಡ ವೃತ್ತಿ ರಂಗಭೂಮಿಯ ಹೆಸರಾಂತ ಕಲಾವಿದೆ. ಅವರ ಸಾಧನೆ ಅಪಾರ. ಸ್ತ್ರೀ ಪಾತ್ರಗಳನ್ನು ಪುರುಷರೇ ವಹಿಸಿ ಸ್ತ್ರೀ ಪ್ರತಿಭೆಗಳನ್ನು ಹೊರಗಿಟ್ಟ ರಂಗಭೂಮಿಗೆ ನುಗ್ಗಿದ ಸ್ತ್ರೀ ಪ್ರಮುಖರಲ್ಲಿ ನಾಗರತ್ನಮ್ಮನವರೂ ಒಬ್ಬರು. ಅವರು ಅಭಿನಯಿಸಿದ ಕಿತ್ತೂರು ಚೆನ್ನಮ್ಮ, ಕೈಕೇಯಿ, ಸದಾರಮೆಯ ಪಾತ್ರಗಳು ರಸಿಕರ ಹೃದಯದಲ್ಲಿ ಚಿರಸ್ಥಾಯಿಯಾಗಿವೆ. ಸ್ತ್ರೀಯಾಗಿಯೂ ಪ್ರಸಿದ್ಧ ರಾವಣ, ಕಂಸ, ಭೀಮ ಮುಂತಾದ ಪುರುಷ ಪಾತ್ರಗಳನ್ನು ನಿರ್ವಹಿಸಿ ನಾಡಿನ ದಿಗ್ಗಜರಿಂದಲೇ ಸೈಯೆನಿಸಿಕೊಂಡರು. ಸ್ತ್ರೀಯರನ್ನೇ ಸೇರಿಸಿ ವೃತ್ತಿ ಕಂಪನಿ ಕಟ್ಟಿ ಊರೂರಲೆದು ಈಗಲೂ ಅದನ್ನು ಸಕ್ರಿಯವಾಗಿ ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ನಾಗರತ್ನಮ್ಮ ಜನಿಸಿದ್ದು ಮೈಸೂರಿನಲ್ಲಿ. ತಂದೆ ಕೃಷ್ಣ ಭಟ್ಟರು, ತಾಯಿ ರುಕ್ಮಿಣಮ್ಮ. ಮೈಸೂರಿನ ಜಯಲಕ್ಷ್ಮಣ್ಣಿಯವರ ಸ್ಕೂಲಿನಲ್ಲಿ ನಾಲ್ಕನೆಯ ತರಗತಿಯವರೆಗೂ, ನಂತರ ಅನಾಥಾಲಯ ಶಾಲೆಯಲ್ಲಿ ಏಳನೆಯ ತರಗತಿಯವರೆಗಷ್ಟೇ ಓದುವುದು ಸಾಧ್ಯವಾಯಿತು. ಸ್ತ್ರೀವಾದಿ ಚಟುವಟಿಕೆಗಳ ಪ್ರಚಾರ ಜೋರಾಗಿರುವ ಇಂದಿನ ಕಾಲದಲ್ಲಿ ಇದ್ಯಾವುದರ ಎಗ್ಗಿಲ್ಲದೆ ಇಂದಿನ ಸ್ತ್ರೀವಾದಿಗಳಿಗೂ ಮಾದರಿಯಾದ ಕೆಲಸ ಮಾಡಿದ್ದು ನಮ್ಮ ಸಾಮಾಜಿಕ ಇತಿಹಾಸ ದಾಖಲಿಸಲೇಬೇಕಾದ ಸಾಧನೆಯಾಗಿದೆ. ಅವರನ್ನು ಕುರಿತ ಈ ಸಾಕ್ಷ್ಯಚಿತ್ರ ಅವರ ಬದುಕಿನ ವಿವರಗಳನ್ನು ಅವರ ಮಾತು ಮತ್ತು ಅಭಿನಯಗಳಿಂದಲೇ ವಿವರಿಸುತ್ತದೆ. ಅವರ ಆತ್ಮಚರಿತ್ರೆಯನ್ನು ಅವರ ಬಾಯಿಂದಲೇ ಕೇಳಿ.
ನಾನು ಚಿಕ್ಕ ಹುಡುಗಿಯಾಗಿದ್ದಾಗಲೇ ಮೈಸೂರಿನಲ್ಲಿ ಹೆಸರಾಂತ ಎರಡು ನಾಟಕ ಕಂಪನಿಗಳಿದ್ವು. ಒಂದು ಶ್ರೀ ಚಾಮುಂಡೇಶ್ವರಿ ಕಂಪನಿ, ಇನ್ನೊಂದು ಗುಬ್ಬಿ ಕಂಪನಿ. ಈ ಎರಡು ಕಂಪನಿಗಳಲ್ಲೂ ಆಡುತ್ತಿದ್ದುದು ಪೌರಾಣಿಕ ನಾಟಕವನ್ನೇ. ಚಾಮುಂಡೇಶ್ವರಿ ಕಂಪನಿಯಲ್ಲಿ ಗಂಡಸರೇ ಹೆಣ್ಣು ಪಾತ್ರಗಳನ್ನು ಮಾಡುತ್ತಿದ್ದರು. ಅಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಥಾನವೇ ಇರಲಿಲ್ಲ. ಆ ದೃಷ್ಟಿಯಲ್ಲಿ ಗುಬ್ಬಿ ಕಂಪನಿ ವಾಸಿ. ಏತಕ್ಕಂದ್ರೆ ಅಲ್ಲಿ ಹೆಣ್ಣು ಮಕ್ಕಳಿಗೂ ಒಂದು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡುವಂತ ಅವಕಾಶ ಇತ್ತು. ನಾವು ವಾಸವಾಗಿದ್ದ ಮನೆ ಹಳೆ ಅಗ್ರಹಾರದ ಬೀದಿಯಲ್ಲಿತ್ತು. ನಮ್ಮ ಎದುರು ಮನೆಯಲ್ಲಿ ಗುಬ್ಬಿ ಕಂಪನಿಯ ನಟರು ಬಿಡಾರ್ ಹೂಡಿದ್ರು. ಚಾಮುಂಡೇಶ್ವರಿ ಕಂಪನಿಯ ಕೆಲವು ನಟರು ಸಹ ಅದೇ ಬೀದಿಯಲ್ಲಿ ವಾಸಿಸುತ್ತಿದ್ರು. ನಮ್ಮ ತಾಯಿ ಕೆಲವು ಜನ ಹುಡುಗಿಯರಿಗೆ ಸಂಗೀತ ಪಾಠ ಹೇಳ್ಕೊಡ್ತಾ ಇದ್ರು. ನಾನು ಸಹ ಅವ್ರ ಜೊತೆಲೇ ಹೊರಟೋಗ್ತಾ ಇದ್ದೆ.
ಪಡೆದವರಂತೆ ಕಾಣಿರೋ, ವರವ ಪಡೆದವರಂತೆ ಕಾಣಿರೋ, ಹರಿಯ ಕರುಣದೊಳಾಳಿದ ಭಾಗ್ಯವ, ಹರಿಯ ಕರುಣದೊಳಾದ ಭಾಗ್ಯ.
ಕೆರೆಯ ನೀರನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು, ಹರಿಯ ಸಮರ್ಪಣೆ ಮಾಡಿ ಬದುಕಿರು. ಕೊಳಲನೂದಿ ಕುಣಿವ ಪ್ರಿಯನೇ ಬಾರೋ, ಕೊಳಲನೂದಿ ಕುಣಿವ ಪ್ರಿಯನೇ ಬಾರೋ, ಕೊಳಲನೂದಿ ಕುಣಿವ ಪ್ರಿಯನೇ ಕುಣಿಯುತೆ ಬಾ, ಕುಲುಕುತೆ ಬಾ.
ಆ ದಿನ ಭಕ್ತ ತುಕಾರಾಮ್ ಅನ್ನೋ ನಾಟಕ ಇತ್ತು. ಆ ನಾಟಕದಲ್ಲಿ ವಯಸ್ಸಾದ ಮುದುಕನ್ಗೆ ಒಂದು ಸಣ್ಣ ಹುಡುಗಿನ ಕೊಟ್ಟು ಮದುವೆ ಮಾಡುವಂತ ಒಂದು ಸನ್ನಿವೇಶ. ಆ ಪಾತ್ರಕ್ಕೆ ಹಾಡಾಗ್ಲಿ ಸಂಭಾಷಣೆ ಆಗ್ಲಿ ಏನೂ ಇರಲಿಲ್ಲ. ಅದನ್ನು ಇಂಥವರೇ ಮಾಡಬೇಕು ಅಂತ ಅನ್ನೋ ನಿಯಮನೂ ಇರಲಿಲ್ಲ. ಯಾರು ಸಿಕ್ಕಿದ್ರೆ ಅವ್ರನ್ನ ಕರ್ಕೊಂಡ್ಬಂದು ಆ ಮುದುಕನ ಪಕ್ಕದಲ್ಲಿ ಕೂರಿಸ್ಬಿಡ್ತಿದ್ರು. ಒಂದು ದಿನ ನೇಪಥ್ಯದಲ್ಲಿ ನಾನು ಓಡಾಡ್ತಾ ಇರುವಾಗ ಆ ಕೊಟ್ಟೂರಪ್ಪನವರು, ಲೇ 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 ಆ ನಾಗನ ಹೇಳ್ಕೊಂಡ್ರ ಇಲ್ಲಿ ಅಂತಂದ್ರು. ತಕ್ಷಣ ನಾವು ಹೇಳ್ಕೊಂಡು ಹೋಗಿದ್ದೆ, ನನಗೊಂದು ಹಾರ ಹಾಕಿದ್ದೆ, ಆ ಮುದುಕನ ಪಕ್ಕದಲ್ಲಿ ಕೂರಿಸ್ಬಿಟ್ರು. ಯಾವ ವೇಷಭೂಷಣನು, ಅಲಂಕಾರ, ಬಣ್ಣ ಯಾವುದು ಇಲ್ಲದೆ ರಂಗಪ್ರವೇಶ ಮಾಡಿದ್ದು ನಾನು ಹೀಗೆ. ಕಂಪನಿಯ ಜನರಿಗೆ ನನ್ನ ಧೈರ್ಯ ಮೆಚ್ಚುಗೆ ಆಯಿತು. ಅವರು ಜನಗಳ ಜೊತೆ ಒಟ್ಟಿಗೆ ಹಾಡೋದು, ಸಖಿಯರ ಜೊತೆ ಬರೋದು, ಹೀಗೆ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡುತ್ತಾ ಒಂದೊಂದಾಗಿ ಮೆಟ್ಲೇರಿ ಕೊನೆಗೆ ನನ್ನ ಹನ್ನೆರಡನೇ ವಯಸ್ಸಿನಲ್ಲಿ ನಾಯಕಿಯ ಪಾತ್ರ ಮಾಡುವಂತ ಅವಕಾಶ ಮಾಡ್ಕೊಂಡ್ಬಿಟ್ಟೆ. ಮಹಮ್ಮದ್ ಪೀರ್ ಸಾಹೇಬ್ರ ಕಂಪನಿ ನಿಂತು ಹೋದ ಮೇಲೆ ಅಲ್ಲಿದ್ದ ಮುಖ್ಯ ನಟರಿಗೆಲ್ಲ ಪಾಪ ಕೆಲಸವಿಲ್ಲವಾಯಿತು. ಆಗ ಅವರೆಲ್ಲ ಸೇರಿ ಕಲಾಸೇವಾ ಮಂಡಳಿ ಅನ್ನೋದನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಮೊದಲನೇ ನಾಟಕ ಕಬೀರ್ ದಾಸ್ ತಗೊಂಡ್ರು. ಈ ನಾಟಕ ಪ್ರದರ್ಶನವಾಗಿ ಜನ ಮೆಚ್ಕೊಂಡ್ರು. ಮುಂದೆ ಕಲಾಸೇವಾ ಮಂಡಳಿಯ ಸದಾರ್ಮೆ, ಸಂಸಾರ ನೌಕ, ಪ್ರೇಮಲೀಲಾ ನಾಟಕಗಳಲ್ಲಿ ನಾಯಕಿ ಪಾತ್ರ ಮಾಡ್ತಿದ್ದೆ. ಆ ಕಂಪನಿಯು ಹೆಚ್ಚು ಕಾಲ ನಡೆಯಲಿಲ್ಲ. ನನಗೆ ಚಾಮುಂಡೇಶ್ವರಿ ಕಂಪನಿ ತವರು ಮನೆ ಇದ್ದ ಹಾಗೆ. ಬೇರೆ ಬೇರೆ ಕಂಪನಿಗಳಲ್ಲಿ ನಾನು ಪಾತ್ರ ವಹಿಸುತ್ತಿದ್ದರು ಮತ್ತೆ ಮತ್ತೆ ನಾನು ಶ್ರೀ ಚಾಮುಂಡೇಶ್ವರಿ ಕಂಪನಿಗೆ ಬರುತ್ತಿದ್ದೆ. ಇಲ್ಲ ಆಗ್ಲೇ ಸ್ತ್ರೀಯರು ಸ್ತ್ರೀ ಪಾತ್ರ ಮಾಡುವಂತಹ ಅಭ್ಯಾಸ ಪ್ರಾರಂಭವಾಗಿತ್ತು. ಸರ್ವಾದ ವೆಂಕಟಲಕ್ಷ್ಮಮ್ಮ, ನಮ್ಮ ಮಳವಳ್ಳಿ ಸುಂದರಮ್ಮನವರು ತಮ್ಮ ಹಾಡುಗಾರಿಕೆ, ಅಭಿನಯ ಇವುಗಳಿಂದ ಜನಗಳ ಮನಸ್ಸನ್ನ ಸೂರೆಗೊಂಡಿದ್ರು. ನಟನ ಯಶಸ್ಸಿಗೆ ಮುಖ್ಯ ಕಾರಣ ಸಂಭಾಷಣೆ. ಸಂದರ್ಭಕ್ಕನುಸಾರವಾಗಿ ಮಾತುಗಳನ್ನು ಏರಿಳಿತ ಮಾಡುತ್ತಾ ಹ್ರಸ್ವ, ದೀರ್ಘ, ಅಲ್ಪ ಪ್ರಾಣ, ಮಹಾಪ್ರಾಣಗಳನ್ನು ತಪ್ಪದೇ ಉಚ್ಚರಿಸಬೇಕು. ಮಾತು ತಪ್ಪದಂತೆ ಕೊನೆಯಲ್ಲಿರತಕ್ಕಂತಹ ಪ್ರೇಕ್ಷಕನಿಗೆ ಆಡು ಮಾತು ಕೇಳಬೇಕು. ಕೆಲವು ಅಯೋಗ್ಯ, ಏನಂದೆಯೋ, ಈ ಪುಣ್ಯ ಸ್ವರೂಪದ ದರ್ಶನ ಮಾಡಿದರೆ ನಮ್ಮ ಪಾಪಗಳು ಪರಿಹಾರವಾಗುವುದೇ. ಅಯೋಗ್ಯ ಇವನು ನಿನ್ನ ಹೊಗಳು ಭಟ್ಟನ್ನಾಗಿ ಕರೆತಂದಿರುವನೋ ಹೇಗೆ? ಇವನು ಮಹಾಪುಣ್ಯ ಸ್ವರೂಪನಂತೆ, ಇವನ ದರ್ಶನ ಮಾಡಿದ್ರೆ ನಮ್ಮ ಪಾಪಗಳು ಪರಿಹಾರವಾಗುವುದಂತೆ. ಅಯೋಗ್ಯ. ಇನ್ನು ಖ್ಯಾತರಾದಂತಹ ಒಬ್ಬೊಬ್ಬ ನಟರು ಸಹ ಆಯಾಯ ಪಾತ್ರಗಳಿಗೆ ತಕ್ಕಂತೆ ತಮ್ಮ ಮಾತಿನ ಶೈಲಿಯನ್ನ ರೂಢಿಸಿಕೊಂಡಿದ್ದರು.
ಹೇ ಪರಮೇಶ್ವರ, ನಿನ್ನ ಲೀಲೆಯು ಅದೆಷ್ಟು ಸೋಜಿಗ. ಜಗತ್ತನ್ನೇ ತೂಗುತ್ತಿರುವ ನಿನ್ನನ್ನು ಈ ಉಯ್ಯಾಲೆಯು ತೂಗುತ್ತಿದೆ. <laughs> ಛೇ ಛೇ, ಇದನ್ನು ಕೇವಲ ಉಯ್ಯಾಲೆ ಎಂದರೆ ಅದು ನಮ್ಮ ಮೌಢ್ಯವಾದೀತು.
ಆದ್ರೆ ಏನ್ ಮಾಡೋದು, ನನ್ ಗಾಚಾರನೇ ಚೆನ್ನಾಗಿಲ್ಲ, ದುಡ್ಡೇ ಇಲ್ಲ. ದುಡ್ಡೇ ಬೇಕಾಗಿರೋದು ಮುಖ್ಯ ಜನಕ್ಕೆ.
ಚಾಮುಂಡೇಶ್ವರಿ ಕಂಪನಿಯಲ್ಲಿ ನಾನೇ ಎರಡನೇ ನಾಯಕಿ ಪಾತ್ರ ಮಾಡ್ತಾ ಇದ್ದೆ. ಸುಂದರಮ್ಮನವರು ಪಾತ್ರ ವಹಿಸೋದಕ್ಕೆ ಸಾಧ್ಯವಿಲ್ಲದಿದ್ದಾಗ ಅವರ ಪಾತ್ರವನ್ನು ನಾನೇ ಮಾಡ್ತಾ ಇದ್ದೆ. ಆಮೇಲೆ ಆಮೇಲಂತೂ ಕೊನೆಗೆ ನಾನೇ ನಾಯಕಿಯಾದೆ.
ಮಣಿಮಂಜರಿ, ಅನ್ಯಾಯದ ಜೀವನಕ್ಕೋಸ್ಕರ ಶರೀರವನ್ನು ವಿಕ್ರಯಿಸಿ ತಿನ್ನೋ ಸೂಳೆ ಎಂದು ನಾನು ತಿಳಿದಿರಲಿಲ್ಲ.
ಸೂಳೆ ಸೂಳೆ, ನೀವು ಆ ರೀತಿ ತಿಳಿಯುವುದಾದ್ರೆ ನಮ್ಮನ್ನು ಸೂಳೆಯರನ್ನಾಗಿ ಮಾಡಿದ ಪಾಪಾತ್ಮರು ನೀವೇ ಅಲ್ಲವೇ? ಕುಲ ಸ್ತ್ರೀಯರಲ್ಲಿ ಕಾಣಲಾರದ ಸುಖ ಸೌಂದರ್ಯಗಳನ್ನು ನಮ್ಮಲ್ಲಿ ಕಾಣಬಹುದೆಂಬ ಭ್ರಾಂತಿಯಿಂದ ನಮ್ಮನ್ನು ಬಯಸಿ ಆ ಸತೀ ಶಿರೋಮಣಿಗಳ ಕಣ್ಣೀರಿನಲ್ಲಿ ನಮ್ಮನ್ನು ಮುಳುಗಿಸುತ್ತ ನಮ್ಮನ್ನು ಸೂಳೆಯರನ್ನಾಗಿ ಮಾಡಿದ ಕೊಲೆ ಪಾತಕರು ನೀವೇ ಅಲ್ಲವೇ? ಅಂತ ನಾವು ಈ ಶರೀರ ವಿಕ್ರಯದಿಂದ ಜೀವಿಸುವ ಸೂಳೆಯರೆಂಬುದೇ ನಿಜವಾಗಿದ್ದರೆ ಅಂತಹ ಶರೀರಗಳಿಗೆ ಬಲಿಯನ್ನು ಕೊಟ್ಟು ಕೊಂಡುಕೊಳ್ಳುತ್ತಾ ನಮ್ಮನ್ನು ಸೂಳೆಯನ್ನೇ ಮಾಡಿದ ಸರ್ವನಾಶಕರು ನೀವೇ ಅಲ್ಲವೇ? ನನ್ನ ಪತಿ ಎಂ ಆರ್ ಪಾರ್ಥಸಾರಥಿಯವರ ಪರಿಚಯವಾಗಿದ್ದು ಹಿರಣ್ಯ ಮಿತ್ರಮಂಡಲಿಯಲ್ಲಿ. ಅಲ್ಲಿ ಅವರು ದೇವದಾಸಿಯಲ್ಲಿ ಶ್ಯಾಮ್ ಸುಂದರ ಪಾತ್ರ, ಎಚ್ ಎಂ ನಾಯಕದಲ್ಲಿ ಸಿದ್ಧಾಂತಿ ಪಾತ್ರ, ಇಂತಹ ಮೊದಲಾದ ಹಾಸ್ಯ ಪಾತ್ರಗಳನ್ನು ಮಾಡ್ತಾ ಇದ್ರು. ಈ ಕಂಪನಿಯಲ್ಲಿ ಈ ನಾಟಕದ ಅಭ್ಯಾಸ ಮಾಡಿಸೋದು ನಟ ನಟಿಯರಿಗೆ ಇದೆಲ್ಲ ಅವರ ಜವಾಬ್ದಾರಿಯಾಗಿತ್ತು. ಇದು ಒಂದು ಕಂಪನಿಯ ಒಂದು ಕೆಲವು ಉಸ್ತುವಾರಿಗಳನ್ನು ಸಹ ಅವರೇ ನೋಡ್ಕೊಳ್ತಾ ಇದ್ರು. ಆ ಅಲ್ಲೇನೆ ನನ್ನ ಅವರ ಒಂದು ಪ್ರೇಮ ಉಂಟಾಗಿತ್ತು. ಕಾರಣಾಂತರಗಳಿಂದ ನಾವು ಹಿರಣ್ಯ ಮಿತ್ರ ಮಂಡಳಿಯನ್ನು ಬಿಡಬೇಕಾಯಿತು. ಅನಂತರ ಶೇಷಾಚಾರ್ಯವರ ಶೇಷ್ ಕಮಲ್ ಕಲಾ ಮಂಡಳಿಯನ್ನು ನಾವಿಬ್ಬರು ಸೇರ್ಕೊಂಡ್ವು. ಅಲ್ಲೇ ಶೇಷಾಚಾರ್ಯರು ಮುಂದೆ ನಿಂತು ನಮ್ಮಿಬ್ಬರಿಗೂ ಮದುವೆ ಮಾಡಿದ್ರು.
ನಾನು ಒಂದೇ ಕಂಪನಿಯಲ್ಲಿ ಪಾತ್ರ ಮಾಡೋದನ್ನ ಬಿಟ್ಟು ಈ ಹವ್ಯಾಸಿ ಕಲಾವಿದಂತೆ ನಾನು ಸಹ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಹೋಗಿ ಮುಖ್ಯ ಪಾತ್ರ ವಹಿಸ್ತಾ ಇದ್ದೆ. ಹೀಗೆ ಭದ್ರಾವತಿಯ ಅಂಬಾ ಸೆಲೆಕ್ಟ್ ಆರ್ಟಿಸ್ಟ್ನವರು ಕಿತ್ತೂರು ನಾಟಕ ಆಡಿದ್ರು, ಕಿತ್ತೂರು ಚೆನ್ನಮ್ಮನ ಪಾತ್ರ. ಆ ಕಿತ್ತೂರು ಚೆನ್ನಮ್ಮನ ಪಾತ್ರದಲ್ಲಿ ನಾನು ತುಂಬಾ ಯಶಸ್ಸು ಗಳಿಸಿದೆ ಮತ್ತು ಅದು ನನ್ನ ಮನಸ್ಸಿಗೆ ತುಂಬಾ ಸಂತೋಷವನ್ನು ತಂದುಕೊಡ್ತು. ಆ ಪಾತ್ರದಿಂದಲೇ ಸಹ ನಾನು ಈ ದಿವಸ ಒಂದು ವೀರಾವೇಶದ ಪಾತ್ರಗಳನ್ನು ಮಾಡಲು ಅಣಿಯಾದೆ.
ಇದೆಂತಹ ವಿಪರ್ಯಾಸ! ಅಣ್ಣ ತಮ್ಮಂದಿರ ನಡುವೆ ಮಹಾಭಾರತ ಯುದ್ಧ. ದಾಯಾದಿಗಳಾದ ಕೌರವ ಪಾಂಡವರು ಸ್ನೇಹಪರರಾಗಿ ಇರುವ ಬದಲು ಬಿಲ್ಲು ಬಾಣಗಳನ್ನು ಹಿಡಿದು ಕುರುಕ್ಷೇತ್ರ ಯುದ್ಧದಲ್ಲಿ ಹೆಣಗಳ ಪರ್ವತವನ್ನೇ ನಿರ್ಮಿಸ್ತಾ ಇದ್ದಾರೆ.
ಆಗಿನ್ನೂ ಧ್ವನಿವರ್ಧಕಗಳು ಬಂದಿರಲಿಲ್ಲ. ಕೊನೆಯ ಸಾಲಿನ ಪ್ರೇಕ್ಷಕರಿಗೂ ಕೇಳಿಸುವಂತೆ ಮಾತುಗಳನ್ನು ಹೇಳಬೇಕಾಗಿತ್ತು. ಕೆಲವು ಕಂಪನಿ ಮಾಲೀಕರು ಸ್ತ್ರೀಯರಿಂದ ಸಾಧ್ಯವಿಲ್ಲವೆಂದೇ ನಂಬಿದ್ದರು.
ರಕ್ತದ ಕಾಲುವೆ ಹರಿಯುತ್ತಿದೆ.
ಹಾಗಾಗಿ ಗಂಡಸರೇ ಸ್ತ್ರೀ ಪಾತ್ರವನ್ನು ಅಭಿನಯಿಸಿ ಖ್ಯಾತರಾಗಿದ್ದರು.
ಇದಕ್ಕೆ ಬೆಂಬಲವಾಗಿ ಇರುವವರಾದರೂ ಯಾರು?
ಆಮೇಲೆ ಬದಲಾವಣೆಯ ಗಾಳಿ ಬೀಸಿತು ನೋಡಿ. ಸ್ತ್ರೀಯರು ಸ್ತ್ರೀ ಪಾತ್ರವನ್ನು ಮಾಡುವಂತಿರಲಿ, ಎಷ್ಟೋ ಜನ ಸ್ತ್ರೀಯರು ಕಂಪನಿಯ ಮಾಲೀಕರು ಆದರು. ಈ ಕಂಪನಿಯ ಮಾಲೀಕರಾಗುವ ಕನಸಾಗಲಿ, ಪುರುಷ ಪಾತ್ರವನ್ನು ಮಾಡುವ ಒಂದು ಖಯಾಲಿಯಾಗಲಿ ನನಗಿರಲಿಲ್ಲ. ನಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಎಂಬಂತೆ ಈ ಎರಡು ಅವಕಾಶಗಳು ತಾನಾಗೆ ಕೂಡಿ ಬಂದವು.
ಏ, ಯಾರೋ ನೀನು?
ಹ, ಯಾರೋ ನೀನು? ನೀನ್ ಕಣ್ಣಿಗೆ ನಾನು ಯಾರಂಗ್ ಕಾಣ್ತೀನಿ?
ಶುದ್ಧ ಕಳ್ಳನ ಕಾಣ್ತಿ ನೋಡು.
ಅಲ್ಲ ನೋಡಪ್ಪ, ಹ ಅಲ್ಲ, ಇವ್ನು ಕಳ್ಳ ಹೌದೋ ಅಲ್ವೋ ಅಂತ ಕಂಡಿಡಿಬೇಕಾದ್ರೆ ಆ ಫಸ್ಟ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ಗೆ ಒಂದು ವರ್ಷ ಬೇಕಾಯ್ತು. ನೀನು ಮಗ ನೋಡ್ದಕ್ಕೆ ಕಳ್ಳ ಅಂದಿಲ್ಲ, ಹಂಗೆ ಮಡುಕೋ, ಕಳ್ಳ ಅಲ್ಲ ಅವ್ರ ಅಪ್ಪನವ್ರ ಅಪ್ಪ. ಹ, ನೀನ್ ಯಾಕೆ ಬಂದೆ?
ಹೌದು, ನನ್ನನ್ನ ಕರ್ಕೊಂಬಂದೆ? ಅರೆ, ನೀ ಕರ್ದೆ ನಾನು ಬಂದೆ.
ಹ, ಏ ನೀನ್ ಬಂದೆ, ನಾನ್ ಕರ್ಕೊಂಬಂದೆ.
ನೀ ಕರ್ಕೊಂಡ್ ಬಂದಿದ್ದಕ್ಕೆ ತಾನೇ ನಾ ಬಂದಿದ್ದು.
ಹೇ ಅದ ನೀ ಬಂದಿದ್ದವೆಲ್ಲ ಕರ್ಕೊಂಬಂದದ್ ಕೇಸೇ ಡಿಸ್ಮಿಸ್.
ಸರಿ, ಹಾಗಾದ್ರೆ ದಾರಿ ಬಿಡು, ನಾನು ಹೋಗ್ತೀನಿ.
ಏ ನೋಡು, ಅಲ್ಲಿ ಆ ಮೇಲೆ ನೀನ್ ಕುಂತಿರ್ಲಿಲ್ವಾ?
ಹಾ
ಅತ್ಲಾಗಿಂದ ಒಬ್ಬ ಪೂಜಾರಯ್ಯ ಬರ್ಲಿಲ್ವಾ?
ಹ್ಮ್
ಹಾ, ನೀವಿಬ್ರು ಸೇರಿ ಅದೇನೋ ತಾಜಾ ಕಲಂಗಳೆಲ್ಲ ಮಾತಾಡ್ಕೊಂಡ್ರಲ್ಲ, ಅದ ಅದ್ ಕಂಡು ನಾ ಬಂದೆ, ನಾನ್ ಕಂಡು ನೀ ಬಂದ್, ಇನ್ಯಾಕೆ ಕೋಪವೇ ಕೋಮಲಂಗಿ?
ಗಣಪತಿ.
ಅದ್ ಕಂಡು ನಿನ್ ಕಂಡು ನಾ ಬಂದೆ. ನೀ పేరు అడగితే కోపంబు యాలవే నిలిచి మాట్లాడలే నీలవేణి. నీ పేరు అడిగితే కోపంబు యాలవే నిలిచి మాట్లాడలే నీలవేణి. ಕಣ್ಮಣಿ ಕಟ್ಟಿಪೆಳೆ ಇದೆಲ್ಲ ಕುಡುಪೆ ನಡಿ, ಒರಟುತನಂ ಬಿಟ್ಟು ನೀಂ ಓಡಿವಾಡಿ, ಒರಟುತನಂ ಬಿಟ್ಟು ನೀಂ ಓಡಿವಾಡಿ. My dear come here, oh you so fear stop. My dear come here, oh you so fear stop, full stop, stop, stop time talk to me lovely lady, stop time talk to me lovely lady, stop time talk to lovely lady.
Oh God! Why ye set of swindlers, you devils in the shape of human being, who call your set of friends the unfortunate souls whom you kill, sucking their life blood and turning the mouth of beggars, ye bunch of hypocrites, we believe you, we care for you, we share our food with you, we sacrifice everything for you in times of your need. But when we fall, you forsake us, you make us street doctors, you enemies of Christ, who breathe the poison of death to the entire world. You making a taunting serious hell this great creation of God. You abominable creature, you perfidious nature, you damnation, ruin person sees you. Away! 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 ಮೈಸೂರಿನಲ್ಲಿ ಅಂಬುಜಂಬ ಅನ್ನೋರು ತಮ್ಮ ಮಗಳ ಮದುವೆಗೋಸ್ಕರವಾಗಿ ಶ್ರೀ ಕೃಷ್ಣಗಾರಡಿ ಎಂಬ ನಾಟಕವನ್ನು ತೆಗೆದುಕೊಂಡ್ರು. ಅದರಲ್ಲಿ ಸ್ತ್ರೀಯರ ಮತ್ತು ಪುರುಷ ಪಾತ್ರ ಎಲ್ಲಾನು ಹೆಣ್ಣು ಮಕ್ಕಳೇ ಅಭಿನಯಿಸಬೇಕಾದು ಅವರ ಒಂದು ಯೋಜನೆಯ ಕಾರ್ಯಕ್ರಮ. ಅದರಲ್ಲಿ ಶ್ರೀ ಕೃಷ್ಣಗಾರಡಿಯಲ್ಲಿ ಭೀಮನ ಪಾತ್ರ ನನಗೆ ಹೇಳಿದ್ರು. ಆದರೆ ಅದು ನನಗೆ ಅಷ್ಟು ಇಷ್ಟವಿರಲಿಲ್ಲ. ಆದರೆ ಈ ಹಾರ್ಮೋನಿಯಂ ದೊರಸಾಮಯ್ಯವರು ಮತ್ತು ಅಂಬುಜಂಬ ಅನ್ನೋರು ಇಬ್ಬರು ಸೇರಿ ಬಲವಂತವಾಗಿ ಆ ಪಾತ್ರ ನೀನೇ ಮಾಡಬೇಕು ಅಂತ ಹೇಳಿದ್ರು. ಅದು ನನಗೆ ಸ್ವಲ್ಪ ದಾಕ್ಷಿಣ್ಯದ ಸ್ವಭಾವ, ಅವ್ರು ಬಲವಂತ ಮಾಡೋದಕ್ಕೆ ನಾನು ಆ ಪಾತ್ರಕ್ಕೆ ಒಪ್ಕೊಂಡ್ಬಿಟ್ಟೆ. ಸರಿ, ಆಮೇಲೆ ಮನೆಗೆ ಬಂದ ಮೇಲೆ ಮನೆಯಲ್ಲಿ ಮನೆಯವರೆಲ್ಲರೂ ನಿನಗೇನು ಬುದ್ಧಿ ಇದೆಯಾ, ನಿನಗೆ ಇಷ್ಟು ದಿವಸ ಹೆಣ್ಣು ಪಾತ್ರ ಮಾಡಿ ಒಳ್ಳೆ ಹೆಸರು ತಗೊಂಡು ಈಗ ನೀನು ಭೀಮನ ಪಾತ್ರ ಮಾಡೋಕ್ಕೆ ಹೋಗ್ತಾ ಇದೆಯಾ, ಒಪ್ಕೊಂಡಿದ್ಯಾ ಅಂತ ಅಂದರು. ನೀ ಏನು ಮಾಡ್ತೀಯ ಅಂದರೆ ಇಷ್ಟು ದಿವಸ ತೆಗೆದುಕೊಂಡ್ರೆ ಹೆಸರೆಲ್ಲ ನಿನಗೆ ಮಸಿ ಬಳಿದಾಗುತ್ತೆ ಅಷ್ಟೇ ಅಂತ ಮನೆಯಲ್ಲಿ ಹೇಳಿದ್ರು. ಅದನ್ನು ನೋಡಿ ನನಗೂ ಸ್ವಲ್ಪ ಹೆದರಿಕೆ ಆಯಿತು. ಆಗ ದೇವ್ರನ್ನ ಹರಸ್ಕೊಂಡೆ, ನಾವು ಹೇಗಾದ್ರೂ ಮಾಡಿ ನಾಟಕ ನಿಂತು ಹೋಗ್ಲಪ್ಪ ಅಂತ. ಅದಕ್ಕೆ ತಕ್ಕಂತೆ ಆ ದಿವಸ ನಾಟಕ ನಿಂತು ಹೋಯಿತು. ಆದರೆ ಪುನಃ ಅದೇ ನಾಟಕನ ಮಂಡ್ಯದಲ್ಲಿ ಅದೇ ಭೀಮನ ಪಾತ್ರ ಮಾಡಬೇಕಾಗಿ ಬಂತು. ಭೀಮನ ಪಾತ್ರದ ಅಭಿನಯವನ್ನು ಒನ್ಸ್ ಮೋರ್ ಹೇಳುವ ಮೂಲಕ ಜನ ಒಪ್ಕೊಂಡ್ರು. ಇದೇ ಯಶಸ್ಸು ಕಾರಣವಾಗಿ ನನಗೆ ಮುಂದೆ ಕಂಸ, ರಾವಣನಂತಹ ಪುರುಷ ಪಾತ್ರಗಳೇ ಗಟ್ಟಿಯಾದವು. ಆಹಾ, ಸುದಿನವಾದಗಿತು ಫಲ, ಇದು ಸುದಿನವಾದಗಿತು ಫಲ, ನೋಡಲಿದು ಸುದಿನವಾದಗಿತು ಫಲ, ನೋಡಲಿದು ಸುದಿನವಾದಗಿತು ಫಲ. ಕಡೆಗೆ ದ್ರೋಹಿಗಳು ಹಿಡಿಗೆ ಸಿಕ್ಕಿದ ಪಿಡಿದು ನೇತರಿಂಗಳ ನುಡಿಯೊಳಗೆ.
ಕಳೆದು ಚಿತೆಯಲು ಮೆಟ್ಟಿ ಪದಗಳು ಕುಟ್ಟಿ ಅಡಿಯಲು ಮೆಟ್ಟಿ ಪದಗಳು ಕುಟ್ಟಿ ನೋಡ ನೋಡಿ ಹಠ ಮಾಡಿಕೊಳ್ಳ ನಿದು ಸುದಿನ ಒದಗಿತು ಫಲ. ನೋಡ ನೋಡಿ ಹಠ ಮಾಡಿಕೊಳ್ಳ ಇದು ಸುದಿನ ಒದಗಿತು ಫಲ. ನೋಡಲಿದು ಸುದಿನ ಒದಗಿತು ಫಲ. ನೋಡಲಿದು ಸುದಿನ ಒದಗಿತು ಫಲ. ಅಂತೂ ಹೀಗೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶ್ರೀ ಸ್ತ್ರೀ ನಾಟಕ ಮಂಡಳಿ ಪ್ರಾರಂಭವಾಯಿತು.
ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ತ್ರೀ ನಾಟಕ ಮಂಡಳಿಯಿಂದ ದಾವಣಗೆರೆಯಲ್ಲಿ ಶ್ರೀಕೃಷ್ಣಗಾರುಡಿ ನಾಟಕ ಐವತ್ತು ದಿನ ಒಂದೇ ಸಮನೆ ನಡೆದು ನಾಟಕದ ಸುವರ್ಣೋತ್ಸವವನ್ನು ಆಚರಿಸಿತು. ಇದು ನಾಗರತ್ನಮ್ಮನವರಿಗೊಂದು ಹೆಮ್ಮೆಯ ಸಂಗತಿ.
ಸಾಕು ದುರುಳನ ದುರಾಗತದ ಸರಸ ಸರಸದಳು ವಿರಸವನ್ನೆಸಗಿದೆ. ಸಾಕು ದುರುಳನ ದುರಾಗತದ ಸರಸ ಸರಸದಳು ವಿರಸವನ್ನೆಸಗಿ ಮಾನಹಾನಿಯಂ ವಿರಚಿಸಿ ನಮಗೆ ಹ್ಮ್ ಮಾನಹಾನಿಯಂ ವಿರಚಿಸಿ ನಮಗೆ ಮಹಿಪನೋಲಗದೆ ಮುರಗರ ನಮ್ಮ ವೆರಿಸಿತು ಬಿಗಿತಲು ಪರಿಕಿಸುತ್ತ ನಿರದಿಳಿಪ ಸರಸದಳು ತೆರಳು ತಲಿ ಸಾಕು ದುರುಳನ ದುರಾಗತದ ಸರಸ ಸರಸದಳು ವಿರಸವನ್ನೆಸಗಿದೆ ಸಾಕು. ಹ ಪಾರ್ಥ ಹೇಳಿ, ಆ ಧರ್ಮಪುತ್ರನು ಕೃಷ್ಣನ ವಶ ಆಗಿಬಿಟ್ರು. ಆತನಿಂದಲೇ ತನಗೆ ಈ ಸಕಲ ಸಾಮ್ರಾಜ್ಯ ವೈಭವ ಲಭಿಸಿತೆಂದು ತಿಳಿದು ನಮ್ಮ ಉಪಕಾರವನ್ನು ಮರೆತು ಆತನು ಹೇಳಿದಂತೆ ನಡೆಯುತ್ತವನು. ಆದ್ದರಿಂದ ನಮಗೆ ಇಷ್ಟು ಅಪಮಾನವನ್ನು ವಿರೋಧವನ್ನು ಎಣಿಸಿದ ಆ ಕೃಷ್ಣ ಸಹವಾಸ ನಮಗೆ ಬೇಡ.
ಬೇಡ.
ಇನ್ನು ಅವನ ವಶನಾಗಿರುವ ಯುಧಿಷ್ಠಿರ ಅವರ ಸಹವಾಸ ನಮಗೆ ಬೇಡ. ಇನ್ನು ನಕುಲ ಸಹದೇವರು ಪಾಪ ಬಡ ಬಾಲಕರು, ಅವರನ್ನು ನಾವು ಸ್ಮರಿಸುವ ಹಾಗೂ ಇಲ್ಲ. ಅರ್ಥ ಬಹು ಶ್ರಮಪಟ್ಟು ಆರ್ಜಿಸಿರುವ ಈ ಸಾಮ್ರಾಜ್ಯಕ್ಕೆ ಆ ಧರ್ಮಪುತ್ರನೊಬ್ಬನೇ ಭಾಗಿಯಲ್ಲ.
ನಾರಾಯಣ ನಾರಾಯಣ.
ಪೂಜ್ಯರಿಗೆ ನಮಸ್ಕರಿಸುವರು.
ನಿಮಗೆ ಮಂಗಳವಾಗಲಿ.
ಪೂಜ್ಯರೇ, ನಮ್ಮ ಸೈನ್ಯದ ಮೇಲೆ ಅವಿಚ್ಛಿನ್ನವಾದ ಶರವೃಷ್ಟಿಯನ್ನು ಸುರಿಸಿದ ದುರ್ಜಯ, ಆ ದುರ್ಬಲ, ಆ ದುಶ್ಶಾಸನಾದಿ ಕುರುನಂದನನ್ನು ಕಟ್ಟಿ ಬಲಿಯಿಟ್ಟು ವ್ಯೂಹರಚನಾ ನಿಪುಣರಾದ ದ್ರೋಣಾಚಾರ್ಯರು ಚಿತ್ರ ವಿಚಿತ್ರವಾಗಿ ರಚಿಸಿದ್ದ ಹಂಸ ವ್ಯೂಹ ಪದ್ಮವ್ಯೂಹದ ವ್ಯೂಹಗಳನ್ನು ಭೇದಿಸಿ ಅವರ ಆ ರಥವನ್ನು ಕುದಿಯಿಂದ ಕೊಟ್ಟಿ ಕೆಟ್ಟು ಮಾಡಿ ಆ ಕೌರವರ ಕುಲಕ್ಕೆ ಪ್ರಳಯ ಕಾಲನಂತೆ ಯುದ್ಧ ಮಾಡಿದ ನನ್ನನ್ನು ನೋಡಿ ಆ ಕುರುವಾಕಿನಿಯ ಯೋಧರು ಎದೆಯೊಡೆದು ತಲೆದಲ್ಲಿಸಿದರು.
ಧರ್ಮಪುತ್ರನ ಸಕಲ ಸಾಮ್ರಾಜ್ಯಕ್ಕೂ ನೀವಿಬ್ಬರೇ ಮುಖ್ಯ ಕಾರಣರು.
ಅಹುದ ಹಲವ ಪುದೆ ಬಲ್ಲನೇಗಳ ಖುಲ್ಲದೆನಿಸಿದ ಗೊಲ್ಲ ಮಾಡುವುದೆಲ್ಲವ, ಬಲ್ಲನೇಗಳ ಖುಲ್ಲದೆನಿಸಿದ ಗೊಲ್ಲ ಮಾಡಿದುದೆಲ್ಲವ. ನಿಲ್ಲದ ಸಭೆಯಲ್ಲಿ ಪರಿಪರಿ, ನಿಲ್ಲದ ಸಭೆಯಲ್ಲಿ ಪರಿ ಸೊಲ್ಲಿಸಿದ ಖಳನೆಲ್ಲ ಮೋಡ್ ಬಲ್ಲೆನೇಗಳ ಖುಲ್ಲದೆನಿಸಿದ ಗೊಲ್ಲ ಮಾಡುವುದೆಲ್ಲವ. ನಿರ್ಮಲಾತ್ಮಕ ನೊಂತೆ ಧರ್ಮಪುತ್ರನ ಪರಿ ಏನೋ ನಿರ್ಮಲಾತ್ಮಕ ನಂತೆ ನಡೆಸಿದ ಧರ್ಮಪುತ್ರನ ಪರಿ ಮರ್ಮ ಭೇದವ ಗೈದ ನಮ್ಮಳು ಇಬ್ಬರಲ್ಲಿ ಅಲ್ಲ, ಮರ್ಮ ಭೇದವ ಗೈದ ನಮ್ಮಳು ದುರ್ಮದ ದುರಿಸಾಸ್ಪದ ದುರುಳಮ್ಮದ ಕಳೆದಾತನು ಬಲ್ಲೆ ನೀಗಲೆ ಖುಲ್ಲ ಗೊಲ್ಲ ಮಾಡುವುದೆಲ್ಲವ.
ಭೀಮನ ಪಾತ್ರದಲ್ಲಿ ರಂಗದ ಮೇಲೆ ಬಂದ ನಾಗರತ್ನಮ್ಮ ಒಮ್ಮೆ ಮೀಸೆ ತಿರುವಿಕೊಂಡದ್ದನ್ನು ನೋಡಿ ಖ್ಯಾತ ನಟ ಸುಬ್ಬಯ್ಯನಾಯ್ಡು ಅವರು,
ಆ ಎಲ್ಲ ಇವಳ ನನ್ನ ಮುಂದೆನೆ ಮೀಸೆ ತಿರುಗುತ್ತಿಲ್ಲ, ಎಷ್ಟು ಧೈರ್ಯ ನಿನಗೆ! ಆ? <laughs>
ಇದೇ ರೀತಿ ಗುಬ್ಬಿ ವೀರಣ್ಣನವರು ನಾಗರತ್ನಮ್ಮನವರ ಪುರುಷ ಪಾತ್ರವನ್ನು ನೋಡಿ ಮೆಚ್ಚಿಕೊಂಡು,
ಅಲ್ಲ, ನಾವು ಗಂಡಸರು ಕಂಪ್ನಿನಲ್ಲಿ ಎಂಟತ್ತು ಜನ ಹೆಂಗಸರನ್ನ ಇಟ್ಕೊಂಡು ಊರೂರು ಸುತ್ತ ನಾಟಕಗಳನ್ನ ಆಡೋದ್ರಲ್ಲಿ ಫಜೀತಿ ಪಟ್ಬಿಡ್ತೀವಿ. ನೀನು ಹೆಣ್ ಹೆಂಗಸು, ಇಡೀ ಕಂಪ್ನಿ ತುಂಬಾ ಹೆಣ್ಮಕ್ಳನ್ನ ಇಟ್ಕೊಂಡು ಕಂಪ್ನಿನೂ ನಡೆಸ್ಕೊಂಡು ಊರು ಸುತ್ತಾ ಇದೆಯಲ್ಲ, ಹ್ಯಾಗ್ ನಿಭಾಯಿಸ್ತೀಯ?
ಸ್ತ್ರೀ ನಾಟಕ ಮಂಡಳಿ ಇದುವರೆಗೆ ಇನ್ನೂರ ನಾಲ್ಕು ಊರುಗಳಲ್ಲಿ ನಾಟಕವಾಡಿ ಪ್ರದರ್ಶನಗಳನ್ನು ಕೊಟ್ಟಿದೆ. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದ ಮುಖ್ಯ ನಗರಗಳಾದ ದೆಹಲಿ, ಮದ್ರಾಸ್, ಬಾಂಬೆ, ಹೈದರಾಬಾದ್, ಒರಿಸ್ಸಾದಲ್ಲೂ ಪ್ರದರ್ಶನಗಳನ್ನು ನೀಡಿದೆ.
ಈ ಮಧ್ಯೆ ಚಲನಚಿತ್ರದಲ್ಲಿ ಅಭಿನಯಿಸುವ ಅವಕಾಶವೂ ಸಿಕ್ತು. ಆ ಚಲನಚಿತ್ರಗಳು ನೋಡಿ ಪರಸಂಗದ ಗೆಂಡೆ ತಿಮ್ಮ, ಕಾಮನ್ ಬಿಲ್ಲು, ವರದಕ್ಷಿಣೆ, ಮರಳು ಸರ್ಪಣಿ, ದಂಗೆ ಎದ್ದು ಮಕ್ಕಳು, ಎದುರು ಮನೆ ಮೀನಾ, ಹೀಗೆ ಇನ್ನೂ ಅನೇಕ ಚಿತ್ರಗಳಲ್ಲಿ ವಹಿಸ್ತಾ ಇದ್ದೆ. ಖುಷಿಗಾಗಿ ಪ್ರಾರಂಭವಾದ ನನ್ನ ಅಭಿನಯ ನನ್ನ ಪಾಲಿಗೆ ವೃತ್ತಿಯಾಯಿತು. ನನಗೆ ಸಂದ ಪ್ರಶಸ್ತಿಗಳು, ಸನ್ಮಾನಗಳು ಅಪಾರ. ರಾಜ್ಯ ಅಕಾಡೆಮಿ, ಕೇಂದ್ರ ಅಕಾಡೆಮಿಗಳು ಸನ್ಮಾನಿಸಿದವು. ಜನಗಳು ಈಗಲೂ ಸನ್ಮಾನಿಸುತ್ತಿದ್ದಾರೆ. ನನಗಿನ್ನೇನು ಬೇಕು?
ನಾಗರತ್ನಮ್ಮನವರದು ತುಂಬಿದ ಸಂಸಾರ. ತಮ್ಮ ಪರಮಶಿವನ್ ಒಳ್ಳೆಯ ಸಂಗೀತಗಾರ. ಸ್ತ್ರೀ ನಾಟಕ ಮಂಡಳಿಯಲ್ಲಿ ಸಂಗೀತ ನಿರ್ದೇಶಕರಾಗಿ ದುಡಿದಿದ್ದಾರೆ. ತಂಗಿ ಆರ್ ಮಂಜುಳಾ ಸ್ತ್ರೀ ನಾಟಕ ಮಂಡಳಿಯಲ್ಲೇ ಪಾತ್ರವಹಿಸುತ್ತಾರೆ.